ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಏನಪ್ಪ ವಿಷಯ ಅಂದ್ರೆ, ನಿನ್ನೆ ನಡೆದ RR versus RCB match ಅಲ್ಲಿ ಕೊನೆಗೂ ನಮ್ಮ ಮನೆ ಅಂಗಳದಲ್ಲಿ ಗೆದ್ದೇ ಬಿಡ್ತು ನಮ್ಮ RCB ತಂಡ. ಏನಪ್ಪ ವಿಷಯ ಅಂತಂದ್ರೆ, ನಿನ್ನೆ ನಮ್ಮ RCB team ಗೆದ್ದಿದ್ದು ಒಂಥರ ಹೊಸ ದಾಖಲೆನೇ ಅನ್ನಬಹುದು. ಯಾಕಂದ್ರೆ ಮೂರು ಸಲ ಕಂಟಿನ್ಯೂ ಆಗಿ ಸೋತಿದ್ರು, ನಾಲ್ಕನೇ ಸಲ ಕೊನೆಗೂ ಗೆದ್ದೇ ಬಿಟ್ರು ನಮ್ಮ ತವರು ಮನೆ ಅಂಗಳದಲ್ಲಿ. ಜೈ RCB, ಜೈ ಹೋ! ಈ ಮ್ಯಾಚು ಪ್ಲೇ ಆಫ್ಗೆ ಬಹಳ ಇಂಪಾರ್ಟೆಂಟ್ ಆಗಿತ್ತು, ಗೆಲ್ಲಲೇಬೇಕಾಗಿತ್ತು ನಮ್ಮ ತವರೂರಲ್ಲಿ. ಆಮೇಲೆ ಏನಪ್ಪಾ ಅಂತಂದ್ರೆ, RRದವರು ಈ ಮ್ಯಾಚಲ್ಲಿ ಟಾಸ್ ವಿನ್ ಮಾಡಿಕೊಂಡು ಫೀಲ್ಡಿಂಗ್ ಆರಿಸ್ಕೊಂಡ್ರು. ಆದರೆ ನಮ್ಮ RCB ಅವರು ಮ್ಯಾಚ್ ಗೆಲ್ಲಿಸ್ಕೊಂಡು ಅಭಿಮಾನಿಗಳ ಮನಸ್ಸನ್ನು ಗೆದ್ರು.
ಬಹುದಿನಗಳ ಕನಸಾಗಿತ್ತು RCB ಅಭಿಮಾನಿಗಳಿಗೆ, ನಮ್ಮ ತವರು ಮನೆ ಅಂಗಳದಲ್ಲಿ ಯಾವಾಗ ಗೆಲ್ತಾರೆ ಅಂತೇಳಿ. ಕೊನೆಗೂ ಗೆದ್ದೇ ಬಿಟ್ಟರು ನಮ್ಮ RCB. Virat Kohli ಅವರು ಈ ದಿನ ಮಾತ್ರ ಅಭಿಮಾನಿ ದೇವರುಗಳಿಗೆ ಅವರೇ ದೇವ್ರ ಥರ ಕಾಣ್ತಾ ಇದ್ರು. ಅಭಿಮಾನಿಗಳ ಖುಷಿಗೆ ಅಂತ್ಯವೇ ಇಲ್ಲದಂತಾಯಿತು. ನೋಡಿ, ಅವರ ಚೀರಾಟ, ಹಾರಾಟ ನೋಡಿ ಎಷ್ಟು ಖುಷಿ ಪಡ್ತಿದ್ದಾರೆ. ಇನ್ನೊಂದು ಏನಪ್ಪ ಅಂತಂದರೆ, ನಿನ್ನೆ ಗೆದ್ದ ಮ್ಯಾಚಲ್ಲಿ ಗೆದ್ದಿರೋದ್ರಿಂದ RCB ಅವರು 12 ಅಂಕಗಳನ್ನು ಪಡೆದು ಮೂರನೇ ಸ್ಥಾನಕ್ಕೆ ಏರಿದರು. ಇವರೇ ನೋಡಿ ನಿನ್ನೆ RCB ತಂಡ ಗೆಲ್ಲಲು ಕಾರಣವಾದ ದೇವತಾ ಪುರುಷರು. ಫಿಲ್ ಸಾಲ್ಟ್ ಅವರು ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಬಂದು ಅಸಾಲ್ಟ್ ಮಾಡಲು ರೆಡಿಯಾಗಿ ನಿಂತುಬಿಟ್ಟಿದ್ರು. ಅವರು ಮತ್ತು ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಆಗಿ ಬಂದು ಪವರ್ ಪ್ಲೇನಲ್ಲಿ 59 ರನ್ ಕಬಳಿಸಿಕೊಂಡರು. ಹಾಗೆ ಸ್ಟ್ಯಾಂಡ್ ಆಗಿ ನಿಂತಿರುವಾಗ ಔಟ್ ಆದರು. ಔಟ್ ಆದರೆ ಏನು ತೊಂದರೆ ಇಲ್ಲ, ಒಳ್ಳೆ ಸ್ಟ್ಯಾಂಡ್ ನಿಲ್ಲಿಸಿ ಹೋಗಿದ್ದರು ನಮ್ಮ ಫಿಲ್ ಸಾಲ್ಟ್. ವಿರಾಟ್ ಕೊಹ್ಲಿ ಅವರದು ನಿನ್ನೆ ಒಂದು ಹೊಸ ದಾಖಲೆನೇ ಆಯಿತು. ಅದೇನಪ್ಪ ಅಂದರೆ, 60ನೇ ಅರ್ಧ ಶತಕ ಬಾರಿಸಿದರು. 42 ಬಾಲಲ್ಲಿ 70 ರನ್ನುಗಳನ್ನು ಹೊಡೆದು ಎಂಟು ಫೋರು, ಎರಡು ಸಿಕ್ಸ್ ಸಹಾಯದಿಂದ ಅದ್ಭುತವಾದ ಅರ್ಧ ಶತಕ ಬಾರಿಸಿದರು ನಮ್ಮ ವಿರಾಟ್ ಕೊಹ್ಲಿ. ಅದಾದ ಮೇಲೆ 70 ರನ್ಗೆ ಕ್ಯಾಚ್ ಔಟ್ ಆಗಿ ಹೊರ ನಡೆದರು ವಿರಾಟ್ ಕೊಹ್ಲಿ. ನಮ್ಮ RCB wicket keeper Jitesh Sharma ಅವರು 10 ಬಾಲಿಗೆ 20 ರನ್ ಹೊಡೆದು ಒಂದು ಫೋರ್ ಸಹ ಬಾರಿಸಿದರು.
ನಮ್ಮ ಕನ್ನಡಿಗನಾದ ದೇವದತ್ ಪಡಿಕ್ಕಲ್ 26 ಬಾಲ್ಗೆ 50 ರನ್ ಹೊಡೆದು ಕ್ಯಾಚ್ ಔಟ್ ಆಗಿ ಅವರು ಹೊರ ನಡೆದರು. ಇದು ದೇವದತ್ ಪಡಿಕ್ಕಲ್ ಅವರ ಈ ಇನ್ನಿಂಗ್ಸ್ನ ಎರಡನೇ ಅರ್ಧಶತಕವಾಗಿತ್ತು. ನಮ್ಮ RCB ಟೀಮ್ನಲ್ಲಿ ಯಾರು ಆಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಟಿಮ್ ಡೇವಿಡ್ ಅವರು ಮಾತ್ರ ಸೈಕಲ್ ಗ್ಯಾಪ್ನಲ್ಲಾದ್ರೂ ಆಡ್ಬಿಡ್ತಾರೆ. ನಿನ್ನೆ ಮ್ಯಾಚಲ್ಲಿ 15 ಬಾಲ್ಗೆ 23 ರನ್ನು ಗಳಿಸಿ ಎರಡು ಫೋರು, ಒಂದು ಸಿಕ್ಸ್ ಬಾರಿಸಿದ್ದಾರೆ. ಇಲ್ಲಿಗೆ ನಮ್ಮ RCB ಅವರ ಬ್ಯಾಟಿಂಗ್ ಮುಗಿದಿದ್ದು, 205 ರನ್ಗಳನ್ನು ಹೊಡೆದು RR ಅವರಿಗೆ 206 ರನ್ಗಳ ಟಾರ್ಗೆಟ್ ಕೊಟ್ಟಿದ್ದಾರೆ.
ಆರ್ಆರ್ ತಂಡದ ಸ್ಫೋಟಕ ಬ್ಯಾಟ್ಸ್ಮನ್ ವೈಭವ್ ಸೂರ್ಯವಂಶಿ ಅವರು ಬಂದ ತಕ್ಷಣ ಭುವನೇಶ್ವರ್ ಅವರ ಮೊದಲನೇ ಬಾಲನ್ನು ಸಿಕ್ಸ್ ಹೊಡೆದು ಎಲ್ಲರನ್ನೂ ಗಾಬರಿಗೊಳಿಸಿದ್ದರು. ಹೆಸರಿಗೆ ತಕ್ಕಂಗೆ ಆರ್ಆರ್ ಅಂದರೆ ಬರೀ 6 ರನ್ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಸಿಂಗಲ್ ಒಂದು ಎರಡು ಬರಲೇ ಇಲ್ಲ ಸ್ಟಾರ್ಟಿಂಗಲ್ಲಿ. 14 ವರ್ಷದ ಈ ಹುಡುಗನ ಬ್ಯಾಟಿಂಗ್ ನೋಡಿ ಎಲ್ಲರೂ ಹುಬ್ಬೇರಿಸುವಂತಾಯಿತು. ಕೊನೆಗೂ ಭುವನೇಶ್ವರ್ ಕೈಯಲ್ಲೇ ಮೊದಲ ವಿಕೆಟ್ ಕಳೆದುಕೊಂಡರು ಆರ್ಆರ್. ಅದೇ ವೈಭವ್ ಸೂರ್ಯವಂಶಿ. ಆರ್ಆರ್ ತಂಡದ ಎರಡನೇ ಸ್ಫೋಟಕ ಬ್ಯಾಟ್ಸ್ಮನ್ ಯಶಸ್ವಿ ಜೈಸ್ವಾಲ್ ಅವರು 13 ಬಾಲ್ನಲ್ಲಿ 49 ರನ್ ಗಳಿಸಿ 7 ಫೋರ್ 3 ಸಿಕ್ಸ್ ಬಾರಿಸಿದ್ದರು. ಅವರ ವಿಕೆಟನ್ನು ಹೇಜಲ್ವುಡ್ ಅವರು ಕಿತ್ತಾಕಿದರು. ನಮ್ಮ ಹೇಜಲ್ವುಡ್ ಅವರ 19ನೇ ಓವರ್ ಅಂತೂ ಅದ್ಭುತವಾಗಿತ್ತು. ಒಂದು ರನ್ ನೀಡಿ ಎರಡು ವಿಕೆಟನ್ನು ಪಡೆದಿದ್ದರು ನಮ್ಮ ಹೇಜಲ್ವುಡ್. ಟೋಟಲ್ ನಿನ್ನೆ ನಡೆದ ಮ್ಯಾಚ್ನಲ್ಲಿ ಹೇಜಲ್ವುಡ್ ಅವರು ನಾಲ್ಕು ವಿಕೆಟನ್ನು ಕಬಳಿಸಿದರು. ಕೃಣಾಲ್ ಪಾಂಡ್ಯ ಅವರ ಬೌಲಿಂಗ್ ಹೇಳಬೇಕಾಗಿಲ್ಲ. ಯಾವಾಗ ಬಂದ್ರೂ ಒಂದು ಎರಡು ವಿಕೆಟ್ ತಗೊಳ್ತಾನೆ ಇರ್ತಾರೆ. ನಿನ್ನೆ ಅದೇ ಆಯಿತು. ನಿನ್ನೆ ನಡೆದ ಮ್ಯಾಚಲ್ಲೂ ಸಹ ಅದೇ ಆಯಿತು. ನಿತೀಶ್ ರಾಣಾ ಮತ್ತು ಪರಾಗ್ರನ್ನು ಔಟ್ ಮಾಡಿದರು ಕೃಣಾಲ್ ಪಾಂಡ್ಯ. ಆರ್ಆರ್ ತಂಡದ ಮತ್ತೊಬ್ಬ ಸ್ಫೋಟಕ ಬ್ಯಾಟ್ಸ್ಮನ್ ಧ್ರುವ ಜುರೆಲ್ 34 ಬಾಲ್ನಲ್ಲಿ 47 ರನ್ ಗಳಿಸಿ ಮುಂದೆ ನಡೆಯುತ್ತಿದ್ದರು. ಆಗ ಒಂದು ವಿಕೆಟ್ ಕೀಪಿಂಗ್ ಬರುತ್ತೆ. ಅದು ಯಾರು ನಿರೀಕ್ಷೆ ಮಾಡೋಕ್ಕಾಗಲಾರ್ದಂಥ ಔಟ್ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಅದೊಂದು ರಿವ್ಯೂ ಕೊಡ್ತಾರೆ ನಮ್ಮ ವಿಕೆಟ್ ಕೀಪರ್ ಜಿತೇಶ್ ಶರ್ಮಾ ಅವರು. ಯಾರು ನಂಬೋದೇ ಇಲ್ಲ. ಕೊನೆಗೂ ಅದು ಔಟ್ ಆಗಿರುತ್ತೆ. ಅದೇ ಟರ್ನಿಂಗ್ ಪಾಯಿಂಟ್ ಈ ಮ್ಯಾಚ್ ಗೆಲ್ಲೋಕ್ಕೆ. ಪ್ರತಿ ಸೀಸನ್ನಿನಂತೆ ಈ ಸೀಸನ್ನಿನಲ್ಲಿಯೂ ಸಹ ಆರೆಂಜ್ ಕ್ಯಾಪ್ಗೆ ಎರಡನೇ ಸ್ಥಾನ ಪಡೆದಿದ್ದಾರೆ ವಿರಾಟ್ ಕೊಹ್ಲಿ. ಅದು ಏನೇ ಆಗಲಿ ಗುರು, ನಿನ್ನೆ ಮಾತ್ರ ಹೇಜಲ್ವುಡ್ ಅವರ ಬೌಲಿಂಗ್ ಮಾತ್ರ ಸೂಪರಾಗಿತ್ತು. ಅವರೇ ನಿನ್ನೆ ಮಿಂಚಿದ್ದು ಹೇಳ್ಬೇಕು ಅಂತಂದರೆ. ಕೊನೆಯ ಓವರ್ ಎಸ್ ದಯಾಳ್ ಅವರು ಬರ್ತಾರೆ. ಎಸ್ ದಯಾಳ್ ಅವರಂತೂ ಕೊನೆಯ ಓವರ್ ಅಂದರೆ 20ನೇ ಓವರ್ ಅನ್ನು ಎಸ್ ದಯಾಳ್ ಅವರು ಶುಭಮ್ ದುಬೇನ ಔಟ್ ಮಾಡಿ ಬರೀ 4 ರನ್ ನೀಡಿ ಆರ್ಸಿಬಿ ತಂಡಕ್ಕೆ ಗೆಲುವಿನ ರುಚಿ ನೀಡ್ತಾರೆ. ನಿನ್ನೆ ಆರ್ಸಿಬಿ ತಂಡ ಗೆಲ್ಲಲು ಒಬ್ಬರಲ್ಲ ಇಬ್ಬರಲ್ಲ, ಎಲ್ಲರೂ ಕಾರಣರಾಗ್ತಾರೆ. ಈ ರಿವ್ಯೂ ಅಂತೂ ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಬೆಸ್ಟ್ ರಿವ್ಯೂ ಇದು. ಯಾರಿಗೂ ಎಲ್ಲರಿಗೂ ಒಂಥರ ವಂಡರ್ ಅನಿಸ್ಬಿಡ್ತೈತೆ ಈ ರಿವ್ಯೂ. ಏನೇ ಆಗಲಿ, ಹೇಜಲ್ವುಡ್ ಅವರಿಗೆ ಕೊನೆಯದಾಗಿ ಪ್ಲೇಯರ್ ಆಫ್ the match ಪ್ರಶಸ್ತಿಯನ್ನು ಹೇಜಲ್ವುಡ್ ಅವರಿಗೆ ಕೊಡ್ತಾರೆ. ನಿಜವಾಗ್ಲೂ ಅವರು ಈ ಪ್ರಶಸ್ತಿಗೆ ಅದೇನೋ ಡಿಸರ್ವ್ಡ್ it ಅಂತ ಹೇಳ್ತಾರಲ್ಲ, ಆ ಥರ ಆಗಿದ್ದಾರೆ. ಡಿಸರ್ವ್ ಅವರು ಈ ಪ್ರಶಸ್ತಿಗೆ. ನೋಡಿ, ಇವರೇ ನೋಡಿ, ನಮ್ಮ ನಿನ್ನೆ ಆರ್ಸಿಬಿ ತಂಡ ಗೆಲ್ಲಲು ಪ್ರತಿಯೊಬ್ಬರೂ ಕಾರಣ. ಈ ಮ್ಯಾಚ್ ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ಆರ್ಆರ್ನ 9 ವಿಕೆಟನ್ನು ಕಬಳಿಸಿ 11 ರನ್ಗಳಿಂದ ಭರ್ಜರಿಯಾಗಿ ಜಯ ಸಾಧಿಸಿದ ನಮ್ಮ ಆರ್‌ಸಿಬಿ ತಂಡ. ಸ್ನೇಹಿತರೆ, ಇಷ್ಟೊತ್ತು ನಿನ್ನೆ ನಡೆದ ಮ್ಯಾಚ್ನ ರಿವ್ಯೂನ ನೋಡಿದ್ರಲ್ವಾ? ಓಕೆ, ಏನೇ ಆಗಲಿ ಆಟನ ಆಟ ಥರ ಆಡಿ, ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡಿ. ಯಾರು ಬೆಟ್ಟಿಂಗ್ನ ಆಡಿ ಮನೆ ಮಠ ಮಾರ್ಕೊಳ್ಬೇಡಿ. ಇದು ನಾನು ನಿಮಗೆ ಒಳ್ಳೆ ಹೇಳ್ತಿರೋ ಒಂದು ಸಜೆಷನ್. ನಾನು ನಿಮ್ಮ ತಮ್ಮ ಅಂತ ತಿಳ್ಕೊಂಡು ಎಲ್ಲರನ್ನ ಪರಿಗಣಿಸಿ. Thank you. ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್.